ನಾನು 15 ದಿವಸ ಎಲ್ಲೋ ಆಚೆ ಕಡೆ ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ನಿಮ್ಗೆಲ್ಲ ಗೊತ್ತಾಗತ್ತೆ ನಾಳೆ. ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ವಾಪಸ್ ಬಂದ್ಮೇಲೆ
ಜನರನ್ನ ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾ ಇದಾರಲ್ವಾ, ಮುಟ್ಟಾಳರನ್ನಾಗಿ ಮಾಡ್ತಾ ಇದಾರಲ್ವಾ. A23 rummy ಆಡಿ ಜೀವನ ಕಳ್ಕೊಳ್ಳಿ, ಇದು ಬಿಗ್ ಬಾಸ್ ಅವರು ಹೇಳ್ತಾ ಇರುವಂಥದ್ದು. ನಿಮಗೇನು, ನಮಗೆ ಹಣ ಬಂದ್ರೆ ಸಾಕು. ಬಿಗ್ ಬಾಸ್ಗೆ ಹೋಗೋದಕ್ಕೆ ಯಾವ್ಯಾವ ರೀತಿ ನಾಟಕ ಮಾಡ್ತಾ ಇದ್ದಾರೆ, ಎಂತೆಂಥವ್ರನ್ನ ಆಯ್ಕೆ ಮಾಡಿದ್ದಾರೆ. ನಿನ್ನೆ ಒಂದಿಬ್ರು ಸ್ಪರ್ಧಿಗಳನ್ನ ನೋಡಿದ್ವಿ. ಒಬ್ರು ಬಿಜೆಪಿ ಟಿಕೆಟ್ ಕೊಡಿಸ್ತೇನೆ, ಹಿಂದೂ ವಾಗ್ಮಿ, ಫೈರ್ ಬ್ರ್ಯಾಂಡ್ ಅಂತೇಳಿ ಕೇಸರಿ ಶಾಲುವನ್ನ ಹಾಕೊಂಡಿದ್ದಂತ chaitrakundapura ಅವರು ಟಿಕೆಟ್ ಕೊಡಿಸ್ತೇನೆ, ಬಿಜೆಪಿ ಟಿಕೆಟ್ ಕೊಡಿಸ್ತೀನಿ ಅಂತೇಳಿ 7 ಕೋಟಿ ರೂಪಾಯಿ ದುಡ್ಡಲ್ಲಿ ಸಿಗಾಕೊಂಡು ಜೈಲಿಗೆ ಹೋಗಿ ಬಂದಂತವರು, ಜಾಮೀನ್ ಮೇಲೆ ಇರುವಂತವರು, ಇಂಥವರನ್ನ ಆಯ್ಕೆ ಮಾಡಿದ್ರು. ಬಹಳಷ್ಟು ಹಿಂದೆನೂ ಆಯ್ಕೆ ಮಾಡಿದ್ರು. ಎಲ್ಲ ಸುಳ್ಳು, ಮೋಸ, ಅನ್ಯಾಯ ಮಾಡಿದಂಥವ್ರನ್ನ ಆಯ್ಕೆ ಮಾಡಿದ್ರು. ಇದೇನು ಆಶ್ಚರ್ಯ ಅಲ್ಲ ಇದು. ಆದ್ರೆ chaitrakundapura ಅವರನ್ನ ಆಯ್ಕೆ ಮಾಡಿದ್ರು. ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂದ್ರೆ, ನೀವು ಏನಾದ್ರೂ ತಪ್ಪು ಮಾಡು, ಏನಾದ್ರೂ ಮೋಸ ಮಾಡು, ಏನಾದ್ರೂ ಮಾಡು, ನಿನ್ನನ್ನು ಬಿಗ್ ಬಾಸ್ ಕರ್ಕೊಂಡೋಗಿ ನಿನ್ನನ್ನು ಒಳ್ಳೆಯವನಾಗಿ ಕಳಿಸ್ಬಿಡ್ತೇವೆ. ಬಿಗ್ ಬಾಸ್ ಹೋಗಿದ ತಕ್ಷಣ ಡ್ರೋನ್ ಪ್ರತಾಪ್ ಮಹಾನ್ ವ್ಯಕ್ತಿ ಆಗೋದ. ಬಿಗ್ ಬಾಸ್ ಹೋಗಿದ ತಕ್ಷಣ ಅವನ್ ಯಾರ ನಾನು ಅಂದ್ರೆ ಶಾಸ್ತ್ರ, ನಾನು ಸಂಖ್ಯಾಶಾಸ್ತ್ರ ಹೇಳ್ತಾ ಇದ್ದಂತ ಅವನ್ಯಾರ ಆರ್ಯವರ್ಧನ್, ಅವನೊಂದು ಫೇಮಸ್ ಮಾಡಾಕಿದ್ರು. ಪ್ರಪಂಚ ಪ್ರಳಯ ಆಗ್ಬಿಡುತ್ತೆ ಅಂತ ಹೇಳ್ದಂತಹ ಆ ದುಡುತು ವ್ಯಕ್ತಿ ನರೇಂದ್ರ ಶರ್ಮಾ ಅವ್ರನ್ನ ಫೇಮಸ್ ಮಾಡಾಕ್ಬಿಟ್ರು. ಈಗ chaitrakundapura ಅವ್ರನ್ನ ಕರ್ಕೊಂಡೋಗಿದ್ದಾರೆ. ಇದ್ರ ಜೊತೆಗೆ ಇನ್ನೊಬ್ರು ಸ್ಪೆಷಲ್ ರವಿ ಚನ್ನಣ್ಣನವರ ಬಗ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ವಕೀಲ್ ಸಾಬ್ ಅಂತೇಳಿ ಬಹಳಷ್ಟು ಭರವಸೆ ಹುಟ್ಟಿಸಿದಂತ ಜಗದೀಶ್ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ಪೋಸ್ಟ್ಗಳನ್ನು ನೋಡಿ, ಇತ್ತೀಚೆಗೆ ಅವ್ರ ಪೋಸ್ಟ್ ಇಷ್ಟು ದಿವಸ ಅವ್ರು ಇರ್ಲಿಲ್ಲ, ಇತ್ತೀಚೆಗೆ ಸ್ಟಾರ್ಟ್ ಆಯ್ತು ಪೋಸ್ಟ್. ಮಾಜಿ CM ಅವ್ರ ವಿರುದ್ಧ ಒಂದು ಸಿಡಿ ಇದೆ, ಸಿಡಿ ಹೊರಗಡೆ ಬಿಡ್ತೀನಿ, ಸಿಡಿ ಹೊರಗಡೆ ಬಿಡ್ತೀನಿ, ಸಿಡಿ ಹೊರಗಡೆ ಬಿಡ್ತೀನಿ, ಹಾಗೆ ಹೋಯ್ತು, ಸಿಡಿ ಹೊರಗಡೆ ಬಿಟ್ಬಿಡ್ತೀನಿ. ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರು, ಸಿಡಿ ಟೆಕ್ನಿಕಲ್ ಟೀಮ್ ಮಾಡ್ತಾ ಇದೆ, ಸಿಡಿಯನ್ನ ಕನ್ವರ್ಟ್ ಮಾಡಕ್ಕೆ ಮಾಡ್ತಾ ಇದೆ, ಆದಷ್ಟು ಬೇಗ ಬಂದ್ಬಿಡುತ್ತೆ ಅಂತೇಳಿ ಯಾವುದೋ ಒಂದು ವೆಬ್ಸೈಟ್ ಇಂದು ಇದನ್ನ ಲಿಂಕ್ ಹಾಕಿದ್ರು. ಆ ವೆಬ್ಸೈಟ್ಗೆ ಹೋದ್ರೆ ಅದ್ರಲ್ಲಿ ಏನು ಇಲ್ಲ, ಲಿಂಕ್ ಹಾಕಿದ್ರು, ಬಹಳಷ್ಟು ಟೈಮ್ ಹಿಡಿತದೆ ಅಂತೆ. ಒಂದು ಸಿಡಿಯಲ್ಲಿರುವಂತಹ ವಿಚಾರವನ್ನ, ಅದು ವಿಡಿಯೋ ಆಗ್ಲಿ, ಆಡಿಯೋ ಆಗ್ಲಿ, ಪಿಕ್ಚರ್ ಆಗ್ಲಿ, ಆ ವಿಡಿಯೋವನ್ನ ಸಿಸ್ಟಮ್ಗೆ ಕಾಪಿ ಮಾಡ್ಕೊಳ್ಳೋಕೆ 5ರಿಂದ 10 ನಿಮಿಷ, 5ರಿಂದ 10 ನಿಮಿಷ. ಒಂದು ವಿಡಿಯೋವನ್ನ ಕಟ್ ಮಾಡಿ ಪೇಸ್ಟ್ ಮಾಡಿ ಎಡಿಟ್ ಮಾಡೋದಕ್ಕೆ ಹೆಚ್ಚಂದ್ರೆ 1 ಗಂಟೆಯಿಂದ 2 ತಾಸು. ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡಿ ಎಷ್ಟು ಚೆನ್ನಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ, ಅದೊಂದು ಪೋಸ್ಟರ್ ಹಾಕಿ ಆದಷ್ಟು ಬೇಗ ಈ ವಿಡಿಯೋವನ್ನ ಅಪ್ಲೋಡ್ ಮಾಡ್ತೇವೆ.
ಅದಾದ ನಂತರ darshan ಬಿಡಿಸ್ಬೇಕು, ಜೈಲಲ್ಲಿದ್ದಾರೆ ಬಿಡಿಸ್ಬೇಕು, ಬನ್ನಿ ಫ್ರೀಡಂ ಪಾರ್ಕಿಗೆ ಬನ್ನಿ, darshan ಅಭಿಮಾನಿಗಳೇ ಬನ್ನಿ ಅಂತೇಳಿ ಉಪ್ಪಾರಪೇಟೆ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಾಪಿ, ಪರ್ಮಿಷನ್ ಕಾಪಿ ತಗೊಂಡ್ಬಂದು ತೋರಿಸಿದ್ರು. ಅದಾದ ನಂತರ darshan ಅವರು ಅಭಿಮಾನಿಗಳಿಗೆ ನೀವು ಯಾರು ಹಣನೇ ಹಾಕಿಲ್ಲ, ಕ್ರೌಡ್ ಫಂಡಿಂಗ್ ಆಗಿಲ್ಲ, ನೀವು darshan ಅಭಿಮಾನಿಗಳು ನೀವು ಹಣನೇ ಹಾಕಿಲ್ಲ, ಸಪೋರ್ಟೇ ಮಾಡಿಲ್ಲ ಅನ್ನೋ ಥರ ಮಾತಾಡಿದ್ರು. ಫ್ರೀಡಂ ಪಾರ್ಕಲ್ಲಿ ಒಂದಷ್ಟು ಯೂಟ್ಯೂಬರ್ಸ್ ಇಟ್ಕೊಂಡು ಒಂದಷ್ಟು ಮಾತಾಡಿದ್ರು, ಎಲ್ಲವನ್ನೂ ಮಾಡಿದ್ರು. darshan ಅಭಿಮಾನಿಗಳು ಹೇಳಿದ್ರು, ಇವ್ರು ಯಾವುದೋ ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ, ಇವರು ವೈಯಕ್ತಿಕ ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಈಗೇನಾಗಿದೆ, 15 ದಿವಸ ನಾ ಇರಕ್ಕಿಲ್ಲ ಅಂತೇಳಿ ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳ್ತಾರೆ. ಬಿಗ್ ಬಾಸ್ ಅನ್ನು 90 ದಿವಸ ನಡೆಯುತ್ತಂತೆ ಅದು. ಅಂದ್ರೆ 15 ದಿವಸ ನಾನು ಇರಲ್ಲ ಅಂತಂದ್ರೆ ಈಗಾಗಲೇ ಫಿಕ್ಸ್ಡ್, 15 ದಿವಸಕ್ಕೆ ಕಾಂಟ್ರಾಕ್ಟ್ ಆಗಿದೆಯಾ ಬಿಗ್ ಬಾಸ್ಗೆ? ಹಾಗಾದ್ರೆ ಸಿಡಿ ಏನು ಟೆಕ್ನಿಕಲ್ ಟೀಮ್ ನಡೀತಾ ಇದೆಯಲ್ಲ, ಟೆಕ್ನಿಕಲ್ ಟೀಮ್ ಅವ್ರು ಮಾಡ್ತಾ ಇದ್ದಾರಲ್ಲ, ಹಾಗಾದ್ರೆ ಸಿಡಿ ಕತೆ ಏನು, darshan ಕತೆ ಏನು? ಹಾಗಾದ್ರೆ ಜನರನ್ನ ಈ ತರ ಮೂರ್ಖರನ್ನಾಗಿ ಮಾಡೋದ, ಮುಟ್ಟಾಳರನ್ನಾಗಿ ಮಾಡೋದ? ಒಂದು ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಬಿಟ್ರೆ ಏನಾದ್ರೂ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕಲ್ಲ. ಯಾಕೆ ಈ ರೀತಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ? ಒಂದು ಕಡೆ ರಾಜಕಾರಣಿಗಳು, ಒಂದು ಕಡೆ ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಅಧಿಕಾರಿಗಳು, ಮತ್ತೊಂದು ಕಡೆ ತಾವೊಬ್ರು ವಕೀಲರು ಅಂತ ಹೇಳ್ಕೊಳ್ಳುವಂತಹ ಇವರು ಜಗದೀಶ್ ಅವರು ಈ ರೀತಿ ಯಾಕೆ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ? ಒಂದು ಭರವಸೆ ಇತ್ತು, ಒಬ್ಬ ವಕೀಲ ಅಖಾಡಕ್ಕೆ ಇಳಿದಿದ್ದಾರೆ, ಒಬ್ಬ ವಕೀಲ ಯಾವುದೋ ಒಂದು ವಿಚಾರ ತಗೊಂಡಿದ್ದಾರೆ ಅಂತಂದ್ರೆ ಇದು ಯಾವುದೋ ಒಂದು ಒಳ್ಳೇದಾಗುತ್ತೆ ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಭ್ರಷ್ಟಾಚಾರ ಕಡಿಮೆ ಆಗುತ್ತೆ ಅಂತೇಳಿ ಒಂದಷ್ಟು ಭರವಸೆಗಳಿತ್ತು, ನಂಬಿಕೆ ಇತ್ತು. ಇವರ ಪೋಸ್ಟ್ಗಳನ್ನ ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಹೇಳೋದು ಮಾಡೋದು, ಅದು ಮಾಡ್ತೀನಿ ಇದು ಮಾಡ್ತೀನಿ, ಏಕವಚನ ಬಯಸೋದು. ಪೊಲೀಸ್ ಕಮಿಷನರ್ ದಯಾನಂದ್ ಅವರಿಗೆ ಏಕವಚನ ಬಳಸೋದು, ಏಕವಚನ ಬಳಸೋದು ಫೇಮಸ್ ಆಗುವಂಥದ್ದು ಇದಲ್ಲ. ಇದು ಇಂಥವ್ರನ್ನ ಬಿಗ್ ಬಾಸ್ಗೆ ಅವಕಾಶ ಕೊಡ್ತಾರೆ. ಯಾವ ಸಂದೇಶ ಕೊಡ್ತಾರೆ? ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಬಿಗ್ ಬಾಸ್ ಇಂದ ಯಾರಿಗಾದ್ರೂ ಏನಾದ್ರು ಪ್ರಯೋಜನ ಇದೆಯಾ? ಏನಾದ್ರೂ ಪ್ರಯೋಜನ ಇದೆಯಾ? ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಜನರನ್ನ ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮುಟ್ಟಾಳರನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಜನನೂ ಹಾಗೆ ಇದ್ದಾರೆ ರೀ, ನಮ್ಮ ಜನನೂ ಹಾಗೆ ಇದ್ದಾರೆ. ಎಲ್ಲರನ್ನೂ ನಂಬ್ತಾರೆ, ರಾಜಕಾರಣಿಗಳನ್ನು ನಂಬ್ತಾರೆ, ಭ್ರಷ್ಟ ಅಧಿಕಾರಿಗಳನ್ನು ನಂಬ್ತಾರೆ, ಭ್ರಷ್ಟ ನೌಕರರನ್ನು ನಂಬ್ತಾರೆ, ಎಲ್ಲರನ್ನೂ ನಂಬ್ತಾರೆ. ನಾವೇನು ಈ ದೇಶದಲ್ಲಿ ನಮ್ಮ ಪಾತ್ರ ಏನು ಅಂತ ಯಾವನಿಗೂ ಗೊತ್ತಿಲ್ಲ.
ಮಾಧ್ಯಮಗಳು ಇಷ್ಟೊಂದು ಸುಳ್ಳು ಹೇಳ್ತಾ ಇದೆ, ಇಷ್ಟೊಂದು ಮೋಸ ಮಾಡ್ತಾ ಇದೆ, ಮಾಧ್ಯಮಗಳನ್ನ ಪ್ರಶ್ನೆ ಮಾಡೋದಕ್ಕೆ ಶಕ್ತಿ ಇಲ್ಲ. ಇದು ನಮ್ಮ ದೇಶದ ಇವತ್ತಿನ ದಯನೀಯ ಸ್ಥಿತಿ. ಅಲ್ಲಿ ಅನ್ಯಾಯ ಆಗ್ತಾ ಇದೆ. ನಿನ್ನೆ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ. ಮಹಾಲಕ್ಷ್ಮಿ ಎಂಬ ಹೆಣ್ಣುಮಗಳನ್ನ 50 ಪೀಸ್ಗಳನ್ನ ತುಂಡರಿಸಿ ಫ್ರಿಡ್ಜ್ ಅಲ್ಲಿ ಇಟ್ಟಿರೋನು ಒಬ್ಬ ಅನ್ಯ ಧರ್ಮದವನು ಅಂತೇಳಿ ಹೆಡ್ಡಿಂಗ್ಗಳನ್ನ ಹಾಕಿ ಸ್ಟೋರಿಗಳನ್ನ ಮಾಡಿದಂತ ಮಾಧ್ಯಮಗಳು ರಂಜನ್ ರಾಯ್ ಮುಕ್ತಿ ಅಂದ ತಕ್ಷಣನೇ ಯಾಕೆ ಮಾತಾಡ್ಲಿಲ್ಲ, ಯಾಕೆ ಕ್ಷಮೆ ಕೇಳಲಿಲ್ಲ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಕರಾವಳಿಯ ಭಾಗದಲ್ಲಿ ಆ ಸೌಜನ್ಯ ಎಂಬ ಹೆಣ್ಣುಮಗಳಿಗೆ ಅನ್ಯಾಯ ಆಗ್ತಾ ಇದೆ, ಬಾಯಿ ತೆಗೆಯೋದಿಲ್ಲ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಮಂಡ್ಯಕ್ಕೆ ಹೋಗಿ ಹೊಳಲು ಮತ್ತು ಮಳವಳ್ಳಿನಲ್ಲಿ ಆಗಿರುವಂತಹ ಎರಡು ಮಹಿಳೆಯರ ಸಾವುಗಳ ಬಗ್ಗೆ ಮಾತಾಡಿದ್ರು, ಅದರ ಬಗ್ಗೆ ಚರ್ಚೆ ಮಾಡಿಲ್ಲ. ಇಲ್ಲಿ ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡ್ತಾರೆ, ಸಿದ್ದರಾಮಯ್ಯ ಅವರು ಪ್ರೆಸ್ ಮೀಟ್ ಮಾಡ್ತಾರೆ, ಅಶೋಕ್ ಅವರು ಪ್ರೆಸ್ ಮೀಟ್ ಮಾಡ್ತಾರೆ, ವಿಜೇಂದ್ರ ಅವರು ಪ್ರೆಸ್ ಮೀಟ್ ಮಾಡ್ತಾರೆ, ಎಲ್ಲರೂ ಅವರವ್ರದ್ದೇ ಹೇಳ್ತಾ ಇದ್ದಾರೆ. ಲೂಟಿ ಆಗ್ತಿರೋದು ಜನರದ ಹಣ ರೀ, ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ತಿಳ್ಕೊಳ್ಬೇಕಲ್ಲ. ಜನರೇ ನಿಮ್ಮ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡೋದಿಲ್ಲ. ಒಬ್ಬ ಸಾಮಾನ್ಯ ಜನ ಜನರನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡಬೇಕು, ಯಾವ ರೀತಿ ಮುಟ್ಟಾಳರನ್ನಾಗಿ ಮಾಡಬೇಕು, ಯಾವ ರೀತಿ ಅವರನ್ನ ದಾರಿ ತಪ್ಪಿಸ್ಬೇಕು ಅಂತೇಳಿ ನಮ್ಮ ಕಣ್ಣು ಮುಂದೆ ಮಾಡ್ತಾ ಇದ್ದಾರೆ. ಒಂದು ಬಿಗ್ ಬಾಸ್ ಹೋಗ್ತಾರಂತೆ, ಅದು ಫಿಕ್ಸೆಡ್. ಈಗ ಅವರು 15 ದಿವಸ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ, 15 ದಿವಸಕ್ಕೆ ಅವ್ರ ಕಾಂಟ್ರಾಕ್ಟ್. ಬಿಗ್ ಬಾಸ್ ಅಲ್ಲಿ ಸ್ಪರ್ಧೆಗಳಿಗೆಲ್ಲ ಇಷ್ಟು ಅಂತ ಹಣ ಅಂತೆ. ಇದೆಂತ ರಿಯಾಲಿಟಿ ಶೋ ಇದು? ಇಲ್ಲಿ ತಪ್ಪು ಅಂತ ಗೊತ್ತು, ಅನ್ಯಾಯ ಅಂತ ಗೊತ್ತಿದ್ರು ಸಹ ಆ ಜನ ಅವರಿಗೆ ಬೆಂಬಲ ಕೊಡ್ತಾರಲ್ಲ, ಮುಟ್ಟಾಡ್ರಲ್ವಾ? ಮೋಸ ಮಾಡಿ 7 ಕೋಟಿ ರೂಪಾಯಿ ಮೋಸ ಮಾಡಿ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದಂತ chaitrakundapura ಅವರನ್ನ ಆಹ್ವಾನ ಮಾಡ್ತಾರೆ. ಹಾಗಾದ್ರೆ ಈ ಭಾರತ ದೇಶದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ನೋದೇ ಇಲ್ವಾ? ಅನ್ಯಾಯ, ಅನೀತಿ, ಅಧರ್ಮಗಳಿಗೆ ಬೆಲೆನಾ? ಬಹಳ ಬೇಸರ ಆಗುತ್ತೆ ವಿಚಾರಗಳನ್ನ ನೋಡಿದಾಗ. ಒಬ್ಬ ವಕೀಲ ಆಗಿರುವಂತವ್ರು ಮಾರ್ಗದರ್ಶನ ಕೊಡಬೇಕು. ಒಬ್ಬ ವಕೀಲ ಆಗಿರುವಂತವ್ರು ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಇರ್ತವೆ. ಒಬ್ಬ ವಕೀಲನಿಗೆ ಆ ಕೇಸುಗಳನ್ನ ನಡೆಸೋದಕ್ಕೆ ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಇರುತ್ತೆ. ಆ ಕಮಿಟ್ಮೆಂಟ್ಗಳ ಜೊತೆಯಲ್ಲಿ ಸಾಮಾಜಿಕ ಸೇವೆ ಮಾಡ್ತೀನಿ ಅನ್ನೋರು ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಹೇಳ್ಬೇಕು. ಒಂದು ಸಿಡಿಯಿಂದ ಒಂದು ಸಿಸ್ಟಮ್ಗೆ ಹಾಕೊಂಡು ಅದನ್ನ ಅಪ್ಲೋಡ್ ಮಾಡೋದಕ್ಕೆ ಇಷ್ಟು ಟೈಮ್ ಹಿಡಿಯುತ್ತೆ, ಟೆಕ್ನಿಕಲ್ ಟೀಮ್ ಕೆಲಸ ಮಾಡುತ್ತೆ ಅಂತ ಒಂದು ಹಾಕ್ತಾರೆ ಅಂತಂದ್ರೆ, ಅದನ್ನ ಜನ ನಂಬಿ ಲೈಕ್ ಕೊಡ್ತಾರೆ ಅಂತಂದ್ರೆ 5 ನಿಮಿಷ, ಹೆಚ್ಚಂದ್ರೆ 10 ನಿಮಿಷ ಸಿಸ್ಟಮ್ ಕಾಪಿ ಮಾಡೋದಕ್ಕೆ. ಅದಾದ್ಮೇಲೆ ಅಪ್ಲೋಡ್ ಮಾಡ್ಬೇಕು, ಅಪ್ಲೋಡ್ ಮಾಡ್ತಾರೆ ಯೂಟ್ಯೂಬಲ್ಲಿ. ಅಪ್ಲೋಡ್ ಮಾಡೋದಕ್ಕೆ ಎಷ್ಟು? 5 ನಿಮಿಷ. ಎಡಿಟ್ ಮಾಡ್ತೀರಾ, ಹೆಚ್ಚಂದ್ರೆ 1 ಗಂಟೆಯಿಂದ 2 ಗಂಟೆ. ಒಂದು ಸಾಫ್ಟ್ವೇರ್ಗೆ ಹಾಕಿ ಕ್ಲೀನಾಗಿ ಎಡಿಟ್ ಮಾಡಿ ಕಟ್ ಅಂಡ್ ಪೇಸ್ಟ್ ಮಾಡ್ತೀರಾ, ತಮ್ಲೈನ್ ಮಾಡ್ತೀರಾ, 1 ಗಂಟೆಯಿಂದ 2 ಗಂಟೆ ಇಷ್ಟೇ. ನನ್ನಂತ ಒಬ್ಬ ಸಾಮಾನ್ಯದವನು ಕೊಟ್ರೆ ನಾನು ಮಾಡ್ಬಿಡ್ತೀನಿ.
ಏನೋ ಗೊತ್ತಿಲ್ದಿರೋ ನನ್ನ ಕೈಲಿ ಕೊಟ್ರೆ 1 ಗಂಟೆ 1.5 ಗಂಟೆ ಎಲ್ಲ ಮಾಡಿಕೊಟ್ಬಿಡ್ತೀನಿ. ಇಂತಹ ಜನರನ್ನ ದಾರಿ ತಪ್ಪಿಸುವಂಥದ್ದು ಇದೆಯಲ್ಲ, ಇದು ಯಾರಿಗೂ ಒಳ್ಳೇದಲ್ಲ. ಇದು ಪ್ರಶ್ನೆ ಮಾಡುವಂಥದ್ದು ಮರೆತು ಬಿಡ್ತೀರಿ. ಪಾಪ darshan ಅಭಿಮಾನಿಗಳನ್ನ, ನಮ್ಮ dboss ಅನ್ನ ಬಿಡಿಸೋದಕ್ಕೆ ಒಬ್ಬ ವಕೀಲರು ಮುಂದೆ ಬಂದಿದ್ದಾರೆ ಅಂತೇಳಿ ಎಲ್ಲ ಆಸೆ ಪಟ್ರು. ಆದ್ರೆ ಇವರು ಅವ್ರು ಹೇಳ್ದ ಹಾಗೆ ಪ್ರಚಾರಕ್ಕೋಸ್ಕರವಾಗಿ bigg boss ಹೋಗೋದಕ್ಕೋಸ್ಕರವಾಗಿ darshan ಬಳಸ್ಕೊಳ್ಳೋಕೆ ಮುಂದಾದ್ರು ಅಂತೇಳಿ ಹೇಳಿದ್ದು ಇವತ್ತು ನೋಡಿದ್ರೆ ಸತ್ಯ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಪ್ರಶ್ನೆ ಮಾಡೋಕ್ಕಾಗದೇ ಇರುವಂತಹ ಯಾವುದೇ ಪ್ರಜೆ ಅವನು ಭಾರತ ದೇಶದ ಪ್ರಜೆಯಾಗಿರಕ್ಕೆ ಸಾಧ್ಯವೇ ಇಲ್ಲ. ಇದು ಸ್ವತಂತ್ರ ಭಾರತ. ಇದು ನಾವು ಪ್ರಶ್ನೆ ಮಾಡಬೇಕು. ಅದಕ್ಕೋಸ್ಕರವಾಗಿ ನಮ್ಮನ್ನ ಪ್ರಜೆಗಳು ಅನ್ನೋದು, ಪ್ರಜೆಗಳೇ ಪ್ರಭುಗಳು ಅನ್ನೋದು. ಸ್ಲೇವ್ಸ್ ಆಗಿ ನಾವು ಸ್ಲೇವ್ಸ್ ಆಗಿ ಇನ್ನೊಬ್ಬರಿಗೆ ಜೈಕಾರ ಹಾಕೊಂಡು ಜೀವನ ಮಾಡೋದಲ್ಲ. ಮಾಧ್ಯಮಗಳನ್ನ ಪ್ರಶ್ನೆ ಮಾಡಿ, ಕಾರ್ಯಾಂಗ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿ, ಶಾಸಕಾಂಗವನ್ನು ಪ್ರಶ್ನೆ ಮಾಡಿ. ಆವಾಗ ನಿಮ್ಮ ಶಕ್ತಿ ಏನು ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.